Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಭಕ್ತಿಗೆ ಜಾತಿ ಮತ ಪಂಥ ಭೇದ ಇಲ್ಲ. ಭಕ್ತರು ತಮ್ಮ ಭಕ್ತಿಯನ್ನ ವಿವಿಧ ರೀತಿಯಲ್ಲಿ ತೋರಿಸುವುದು ನೋಡಿದ್ದೇವೆ, ಕೇಳಿದ್ದೇವೆ. ಅದರಂತೆ ಇಲ್ಲೊಬ್ಬ ಭಕ್ತರು ಹಿರಿಯ ಜೀವಿಗಳಿಗೆ ಮತ್ತು ayodhyaಗೆ ತೆರಳಿ ದರ್ಶನ ಪಡೆಯಲಾಗದ ಬಡವರಿಗೆ ಸಾಕ್ಷಾತ್ ayodhyaಯ ಶ್ರೀ ರಾಮ ಮಂದಿರವನ್ನೇ ತಯಾರಿಸಿ ಪ್ರದರ್ಶಿಸಿ ಎಲ್ಲರಿಗೂ ದರ್ಶನದ ಭಾಗ್ಯ ಕಲ್ಪಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಹೌದು ವೀಕ್ಷಕರೇ, ಮುದ್ದೇಬಿಹಾಳ್ ಪಟ್ಟಣದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಈ ಒಂದು ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ಇಲ್ಲಿನ ಜನತೆ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಇನ್ನು ರಾಮ ಮಂದಿರವನ್ನ ತಯಾರಿಸಿ ಪ್ರದರ್ಶಿಸುತ್ತಿರುವವರು ತುಮಕೂರಿನ ವಿನಯ್ ರಾಮ್ ಹಳಿಮನಿ. ಕಳೆದ ಕೆಲವು ವರ್ಷಗಳ ಹಿಂದೆ ತಮ್ಮ ತಂದೆಯನ್ನು ಕಳೆದುಕೊಂಡ ಇವರ ಕುಟುಂಬದಲ್ಲಿರೋದು ಸದ್ಯ ತಾಯಿ ಮಾತ್ರ. ಶ್ರೀರಾಮರ ಆದರ್ಶಗಳನ್ನ ಇಡೀ ವಿಶ್ವಕ್ಕೆ ಹರಡುವ ಹಂಬಲ ಇವರದಾಗಿದ್ದು, ಥರ್ಮಕೋಲ್ನಿಂದ ಅದ್ಭುತವಾಗಿ ayodhyaಯ ಶ್ರೀರಾಮ ಮಂದಿರದ ಸಾಕ್ಷಾತ್ ಪ್ರತಿರೂಪವನ್ನ ತಯಾರಿಸಿ ವಿವಿಧ ಕ್ಷೇತ್ರಗಳಲ್ಲಿ ಪ್ರದರ್ಶಿಸಿ ಹಿರಿಯ ಜೀವಿಗಳಿಗೆ ayodhyaಗೆ ತೆರಳಿ ಶ್ರೀರಾಮ ಮಂದಿರದ ದರ್ಶನ ಪಡೆಯಲು ಸಾಧ್ಯವಾಗದ ಬಡವರಿಗೆ ರಾಮ ಮಂದಿರದ ದರ್ಶನದ ಭಾಗ್ಯವನ್ನ ಕಲ್ಪಿಸುವ ವಿಶೇಷ ಸಂಕಲ್ಪವನ್ನ ಹೊಂದಿದ್ದಾರೆ. ಸದ್ಯ ನೂರ ಎಂಟು ಕ್ಷೇತ್ರಗಳಲ್ಲಿ ಇವರು ತಮ್ಮ ಕೈಯಾರೆ ತಯಾರಿಸಿದ ಶ್ರೀರಾಮ ಮಂದಿರವನ್ನ ಪ್ರದರ್ಶಿಸಲಿದ್ದಾರೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಿಂದ ನಿರಂತರವಾಗಿ ಈಗಾಗಲೇ ರಾಜ್ಯದಾದ್ಯಂತ ಹನ್ನೊಂದು ಜಿಲ್ಲೆಗಳು ಸೇರಿದಂತೆ ಒಟ್ಟು ಎಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ. ಒಂದು ಕ್ಷೇತ್ರದಲ್ಲಿ ಇಂತಿಷ್ಟೇ ದಿನ ಎಂದು ಇವರು ನಿಗದಿ ಮಾಡಿಲ್ಲ. ಆಯಾ ಭಾಗದ ಭಕ್ತರ ಬೇಡಿಕೆಯಂತೆ ಮಂದಿರವನ್ನ ಪ್ರದರ್ಶಿಸುತ್ತಾ ಬಂದಿದ್ದಾರೆ. ಪ್ರತಿ ಕ್ಷೇತ್ರದಲ್ಲೂ ಶ್ರೀರಾಮನ ಆದರ್ಶಗಳನ್ನ ಬಿತ್ತರಿಸುತ್ತಾ ಸಾಗಿದ್ದಾರೆ. ಇವರಿಗೆ ರಾಮ ಮಂದಿರವನ್ನ ತಯಾರಿಸಲು ಸ್ಥಳಾವಕಾಶ ಕಲ್ಪಿಸಿದರೆ ಸಾಕು, ಅಲ್ಲಿನ ಭಕ್ತರಿಗೆ ಮಂದಿರದ ದರ್ಶನ ಪಡೆಯುವ ಸೌಭಾಗ್ಯವನ್ನ ಕಲ್ಪಿಸಿಕೊಡುತ್ತಾರೆ. ಮಂದಿರವನ್ನು ayodhyaಯಲ್ಲಿರುವಂತೆಯೇ ಮೂರು ಮಹಡಿಯಲ್ಲಿ ರಚಿಸಿದ್ದು, ನೆಲಮಹಡಿಯಲ್ಲಿ ಶ್ರೀರಾಮನ ಮೂರ್ತಿ, ಬಲಭಾಗದಲ್ಲಿ ಗಣಪ, ಎಡಭಾಗದಲ್ಲಿ ದೇವಿಯ ಮೂರ್ತಿ, ಮುಂಭಾಗದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನರನ್ನ ಪ್ರತಿಷ್ಠಾಪಿಸಿದ್ದಾರೆ. ಒಂದನೇ ಮಹಡಿಯಲ್ಲಿ ಸೀತಾ ಸಹಿತ ಪಟ್ಟಾಭಿರಾಮನನ್ನ ಪ್ರತಿಷ್ಠಾಪಿಸಿ ಆಸ್ಥಾನ ನಿರ್ಮಿಸಿ ರಾಮಾಯಣದ ಘಟನೆಗಳ ಕೆಲ ಭಾವಚಿತ್ರಗಳನ್ನ ಅಂಟಿಸಿದ್ದಾರೆ. ಎರಡನೇ ಮಹಡಿ ayodhya ಮಂದಿರದ ಪ್ರಕಾರ ಖಾಲಿ ಬಿಟ್ಟಿದ್ದು, ಪೂರ್ಣ ಮಂದಿರಕ್ಕೆ ಬಂಗಾರದ ಬಣ್ಣವನ್ನ ಬಳಸಿದ್ದಾರೆ. ಸುಂದರವಾಗಿ ಲೈಟಿಂಗ್ ವ್ಯವಸ್ಥೆ ಕಲ್ಪಿಸಿದ್ದು, ಪ್ರತಿದಿನ ದರ್ಶನ ಪಡೆದು ಭಕ್ತರು ಕಣ್ತುಂಬಿಕೊಳ್ಳುತ್ತಿದ್ದಾರೆ.
ಮಂದಿರ ನೋಡಲು ಎರಡು ಕಣ್ಣುಗಳು ಸಾಲದು, ಸಾಕಷ್ಟು ಅದ್ಭುತವಾಗಿ ತಯಾರಿಸಿದ್ದಾರೆ. ಎರಡು ವರ್ಷಗಳಿಂದ ಮನೆ ಮಠ ಎನ್ನದೇ ನಿರಂತರ ಪಯಣ ಬೆಳೆಸಿ ಶ್ರೀ ರಾಮ ಮಂದಿರದ ದರ್ಶನ ಭಾಗ್ಯ ಕಲ್ಪಿಸುತ್ತಿರುವ ವಿನಯ್ ರಾಮ್ ಅವರ ಭಕ್ತಿ ಮತ್ತು ಸೇವೆ ಮೆಚ್ಚುವಂಥದ್ದು. ಕಳೆದ ಏಳು ದಿನಗಳಿಂದ ನಮ್ಮಲ್ಲಿ ಪ್ರದರ್ಶನ ನೀಡಿದ್ದು ಸಾಕಷ್ಟು ಜನ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಶುಕ್ರವಾರ ಕೊನೆಯ ದಿನವಾಗಿ ಪ್ರದರ್ಶನ ನೀಡುತ್ತಿದ್ದು, ಇನ್ನೂ ಭೇಟಿ ನೀಡದವರು ಭೇಟಿ ನೀಡಿ ಪ್ರದರ್ಶನ ಪಡೆಯಬಹುದು.
ಜೈ ಶ್ರೀರಾಮ್. ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಬಿದ್ರೆಯಿಂದ. ಆ, ನಾನು ಅಸಿಸ್ಟೆಂಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಈಗ ಒಂದು ayodhya ರಾಮನ ಮಾದರಿಯನ್ನ ನೂರೆಂಟು ಕಡೆ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಈಗ ಎಪ್ಪತ್ತೆಂಟನೇ ಪ್ರದರ್ಶನವನ್ನ ಮುದ್ದೇಬಿಹಾಳಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀನಿ. ಇದು ಮಾಡಿರೋ ಉದ್ದೇಶ ಬಂದ್ಬಿಟ್ಟು ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಸನಾತನ ಧರ್ಮದ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ. ಎರಡನೇದು ಬಂದ್ಬಿಟ್ಟು ರಾಮನ ಅವತಾರದ ಉದ್ದೇಶ. ರಾಮನ ಅವತಾರದ ಉದ್ದೇಶ ಬಂದ್ಬಿಟ್ಟು ಧರ್ಮ ಶಿಕ್ಷಣ ಮತ್ತೆ ಆತ್ಮಜ್ಞಾನದ ಉಪದೇಶ. ಅದೇ ರೀತಿಯಲ್ಲಿ ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಸಮಾನತೆಯನ್ನು ಹಂಚುವಲ್ಲಿ ಪಂಚತತ್ವಗಳ ಪಾತ್ರ. ಈ ಮೂರು ಪಾಯಿಂಟ್ ಮೇನ್ ಆಗಿ ಉದ್ದೇಶ ಇರೋದು. ಅದೇ ರೀತಿ ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಎಷ್ಟೋ ಜನ ಏಜ್ ಆಗಿರುತ್ತೆ, ಒಂದು ತೊಂಬತ್ತು ವರ್ಷ ಮೇಲ್ಪಟ್ಟು ಏಜ್ ಆದವ್ರಿಗೆ ayodhyaಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟು ರಾಮನ ಅರಮನೆ ನೋಡಿದಷ್ಟು ಮನ್ಸಿಗೊಂದು ಸಮಾಧಾನ ಖಂಡಿತ ಆಗೇ ಆಗುತ್ತೆ. ಅದೇ ರೀತಿಯಲ್ಲಿ ಎಷ್ಟೋ ಜನ ಮಕ್ಳಿಗೆ ಆಗ್ಲಿ ನಮ್ಮಂತವ್ರಿಗೆ ಆಗ್ಲಿ ಇದು ನೋಡಾದ್ಮೇಲೆ ಇದೇ ಎಷ್ಟು ಚೆನ್ನಾಗಿದೆ, ಇನ್ನೆಷ್ಟು ಚೆನ್ನಾಗಿದೆ ಅಂತ ಓದ್ರು ಸಹ ಹೋಗ್ಬೋದು. ಎಲ್ಲ ಉದ್ದೇಶ ಇಟ್ಕೊಂಡು ನೂರೆಂಟು ಕಡೆ ಇಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಈಗ ಎಪ್ಪತ್ತೆಂಟನೇ ಪ್ರದರ್ಶನ ಮಾಡ್ತಾ ಬರ್ತಾ ಇದೀನಿ. ಬೆಂಗಳೂರಲ್ಲಿ ಮೂವತ್ತಾರು ಜಾಗ ಆಯ್ತು, ಕೊಪ್ಪಳ ಆಯ್ತು, ಅಂಜನಾದ್ರಿ ಬೆಟ್ಟ ಆಯ್ತು, ಮಂತ್ರಾಲಯ ರಾಯರ ಮಠ ಆಯ್ತು, ಮೈಸೂರು, ನಂಜನಗೂಡು, ಶೃಂಗೇರಿ ಶಂಕರ ಮಠ, ಹರಿಹರಪುರ ಮಠ, ಶಕಟಾಪುರ, ಉಡುಪಿ ಆಯ್ತು. ಅದೇ ರೀತಿ ಮಧ್ವಾಚಾರ್ಯರು ಹುಟ್ಟಿದ ಜಾಗ ಪಾಜಕದಲ್ಲಿ ಪ್ರೆಸೆಂಟ್ ಮಾಡಿದೆ. ಅದೇ ರೀತಿ Reserve Bank of India R B ಐಲೂ ಸಹ ಪ್ರೆಸೆಂಟ್ ಮಾಡಿದ್ದೆ ಮೈಸೂರಲ್ಲಿ. ಅದೇ ರೀತಿ ಭಟ್ಕಳ, ಹೊನ್ನಾವರ, ಕುಮಟಾ, ಗೋಕರ್ಣ ಮಠ, ಅದೇ ಮುಂಡಗೋಡ ಪ್ರೆಸೆಂಟ್ ಮಾಡಿದೆ, ಹೆಬ್ಬಳ್ಳಿ ಮಠ ಪ್ರೆಸೆಂಟ್ ಮಾಡಿದೆ. ಅದೇ ರೀತಿಯಲ್ಲಿ ಆ ಧಾರಾವತಿ ಹನುಮಂತ ದೇವಸ್ಥಾನ ಆಯ್ತು, ನುಗ್ಗೇಕೆರೆ ಹನುಮಪ್ಪ ದೇವಸ್ಥಾನ ಆಯ್ತು. ನುಗ್ಗೇಕೆರೆಯಿಂದ ಈಗ ಎಪ್ಪತ್ತೆಂಟನೇ ಪ್ರದರ್ಶನವನ್ನ ಇಲ್ಲಿ ಮಾಡ್ತಾ ಇದ್ದೀನಿ. ರಾಜ್ಯಾದ್ಯಂತ ಪ್ರದರ್ಶನ ಕೊಡ್ತಾ ಬರ್ತಾ ಇದ್ದೀನಿ. ಸುಮಾರು ಒಂದು ಹನ್ನೊಂದು ಜಿಲ್ಲೆಗಳಲ್ಲಿ ಇದನ್ನ ಪ್ರದರ್ಶನ ಮಾಡಿದ್ದೀನಿ. ಆ ಇದು ayodhya ಲ್ಲೂ ಸಹ ನಮ್ಗೆ ಇದೇ ತರನೇ ಒಂದು ಮಾಡೆಲ್ ಬರುತ್ತೆ. ಇದು ಥರ್ಮೋಕೋಲ್ ಮತ್ತೆ ವುಡ್ ಯೂಸ್ ಮಾಡ್ಬಿಟ್ಟು ಮಾಡಿರೋದು ಇದು. ayodhya ಲ್ಲೂ ಸಹ ನಮ್ಗೆ ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ. ಈಗ ನೆಲ ಮಹಡಿಲಿ ಬಾಲರಾಮ ಪ್ರತಿಷ್ಠಾಪನೆ ಆಗಿ ಕರೆಕ್ಟ್ ಆಗಿ ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿದೆ. ಆ ಬಾಲರಾಮನ ಮುಂಭಾಗದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನನು ಸಹ ಇದ್ದಾರೆ. ಅವ್ರ ನಾಲ್ಕು ಜನ ಅಣ್ಣ ತಮ್ಮದಿರು, ಮತ್ತೆ ಅವ್ರ ನಾಲ್ಕು ಜನ ಹುಟ್ಟಿ ಬೆಳೆದಿದ್ದ ayodhya ಲ್ಲೇ ಆದ್ರಿಂದ ಅವ್ರ ನಾಲ್ಕು ಜನ ಸಹ ಶಿಶುವಿನ ರೂಪದಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅವ್ರ ನಾಲ್ಕು ಜನ ಸೇರಿ ವಿಷ್ಣುವಿನ ಪೂರ್ಣ ಅವತಾರ ಅಂತ ಸಹ ಕರಿತೀವಿ. ರಾಮ ವಿಷ್ಣು ಅವರೇ ಲಕ್ಷ್ಮಣ ಶೇಷನಾಗ. ಅದೇ ರೀತಿ ಭರತ ಮತ್ತೆ ಶತ್ರುಘ್ನ ಶಂಖ ಮತ್ತೆ ಚಕ್ರ, ವಿಷ್ಣುವಿನ ಪೂರ್ಣ ಅವತಾರವೇ ತ್ರೇತಾಯುಗದಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಜನನಾಗಿರ್ತಾರೆ. ಆ ಬಾಲರಾಮನ ಬಲಭಾಗದಲ್ಲಿ ಒಂದು ಗಣಪತಿ, ಎಡಭಾಗದಲ್ಲಿ ಒಂದು ದೇವಿಯು ಸಹ ಪ್ರತಿಷ್ಠಾಪನೆ ಆಗಿದೆ. ಅದು ನೆಲ ಮಹಡಿಲಿ. ಇಲ್ಲಿಂದ ಇಲ್ಲಿವರೆಗೂ ನೋಡ್ತಿದೀವಲ್ಲ, ಇದನ್ನೇ ನಾವು ನೆಲ ಮಹಡಿ ಅಂತ ಕರಿತೀವಿ. ಈಗ ಮೊದಲನೇ ಮಹಡಿಗೆ ಬರ್ತೀನಿ. ಮೊದಲನೇ ಮಹಡಿ ರಾಮನ ಆಸ್ಥಾನ ಅಥವಾ ದರ್ಬಾರಲ್ ಅಂತೀವಿ. ಅಂದ್ರೆ ರಾಮ ಕಲ್ಯಾಣ ಆದ್ಮೇಲೆ ಕಲ್ಯಾಣ ರಾಮನಾಗಿ ಸೀತಮ್ಮನ ಜೊತೆ ಮೇಲೆ ದರ್ಬಾರ್ ಮಾಡಕ್ ಬರ್ತಾನೆ. ಸೀತಾ ಸಮೇತ ಪಟ್ಟಾಭಿರಾಮ ಮೊದಲನೇ ಮಹಡಿಲಿ ಬರ್ತಾರೆ. ಅದೇ ರೀತಿಲಿ ರಾಮನ ಪರಿವಾರವೂ ಅಲ್ಲೇ ಬರುತ್ತೆ. ಅದ್ರ ಜೊತೆಲಿ ರಾಮಾಯಣದಲ್ಲಿ ಏನೆಲ್ಲಾ ಘಟನೆಗಳು ನಡೆದಿರುತ್ತಲ್ಲ ಅದರ ಒಂದು ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿ ನಮ್ಗೆ ಮೊದಲನೇ ಮಹಡಿ ಸಿಗುತ್ತೆ. ಒಂದು ಸಂಪೂರ್ಣ ರಾಮಾಯಣ ನೋಡಿದಷ್ಟು ಒಂದು ಅನುಭವನು ನಮ್ಗೆ ಮೊದಲನೇ ಮಹಡಿಲೇ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡಿ ಒಂದು ಸಣ್ಣ ಪುಟ್ಟ ಪಿಕ್ಚರ್ಸ್ ಹಾಕಿ ಒಂದು ಐಡಿಯಾ ಬರ್ಲಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ಪೂರ್ಣ ಪ್ರಮಾಣ ಕಂಪ್ಲೀಟ್ ಆದ್ಮೇಲೆ ನಾವು ayodhyaಗೆ ಹೋದಾಗ, ಸದ್ಯಕ್ಕೆಲ್ಲ ಇನ್ನೊಂದು ಎರಡು ವರ್ಷ ಬಿಟ್ಟು ನಾವು ayodhyaಗೆ ಹೋದಾಗ ನಾವು ನೆಲ ಮಹಡಿ ಮತ್ತೆ ಒಂದನೇ ಮಹಡಿಗೆ ಮಾತ್ರನೇ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಅದ್ರ ಮೇಲೆ ಇನ್ನೊಂದು ಮಹಡಿ ಬರುತ್ತೆ, ಎರಡನೇ ಮಹಡಿ ಅಂತ. ಸದ್ಯಕ್ಕೆ ಎರಡನೇ ಮಹಡಿಗೆ ಹೋಗೋದಕ್ಕೆ ಅವಕಾಶ ಇರಲ್ಲ. ಅಂದ್ರೆ ದೇವಸ್ಥಾನದ ಕೆಲಸ ಕಾರ್ಯ ಆಗಿರ್ಬೋದು, ಗೋಪುರಗಳು ಬಂದಿರ್ಬೋದು, ಅಥವಾ ಧ್ಯಾನ ಮಂದಿರ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಎರಡನೇ ಮಹಡಿಗೆ ಪ್ರವೇಶ ಇರಲ್ಲ. ಅದೇ ರೀತಿ ಟೋಟಲ್ ಮುನ್ನೂರ ತೊಂಬತ್ತೆರಡು ಕಂಬಗಳು ಬರುತ್ತೆ ayodhyaಲ್ಲೂ ಸಹ. ನೆಲ ಮಹಡಿ ನೂರ ಅರವತ್ತು ಕಂಬ, ಒಂದನೇ ಮಹಡಿ ನೂರ ಮೂವತ್ತೆರಡು ಕಂಬ, ಎರಡನೇ ಮಹಡಿ ಸುಮಾರು ಎಪ್ಪತ್ನಾಲ್ಕರಿಂದ ನೂರು ಕಂಬದೊಳಗಡೆ ಬರುತ್ತೆ. ಅದರಲ್ಲಿ ಆರು ಡಜನ್ ಪಿಲ್ಲರ್ಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಾ ಕಂಬಗಳಿಗೂ ದೇವ್ರುಗಳನ್ನ ಕೆತ್ತನೆ ಮಾಡ್ತಿಲ್ಲ, ಸುಮಾರು ಎಪ್ಪತ್ತೆರಡು ಕಂಬಗಳಿಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತಾರೆ. ನಾವೀಗ ಫ್ರಂಟ್ ಅಲ್ಲಿ ಎರಡು ಕಂಬ ನೋಡ್ತಿದೀವಿ. ಇವೆರಡು ಕಂಬ ಸ್ಟ್ರೈಟ್ ಆಗಿ ಗರ್ಭಗುಡಿ ತನಕ ದೇವ್ರುಗಳನ್ನ ಕೆತ್ತನೆ ಮಾಡಿದ್ದಾರೆ. ಒಂದೊಂದ್ ಕಂಬದಲ್ಲಿ ಸುಮಾರು ಹದಿನಾರರಿಂದ ಇಪ್ಪತ್ನಾಲ್ಕು ದೇವ್ರ ತನಕ ಬರ್ತಿದೆ. ayodhyaಲ್ಲೂ ಸಹ ನಾವ್ ಈ ತರ ಮೆಟ್ಲತ್ಕೊಂಡು ಹೋದ್ರೆ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ನಮ್ಗೆ ಮುಂದೆಯಿಂದನೇ ಬಾಲರಾಮ ದರ್ಶನ ಕೊಡ್ತಾ ಹೋಗ್ತಾನೆ. ಅಂದ್ರೆ ಗರ್ಭಗುಡಿ ತನಕನೇ ಹೋಗ್ಬೇಕು ಅಂತ ಏನಿಲ್ಲ.
ಅದೇ ರೀತಿಯಲ್ಲಿ ದೇವಸ್ಥಾನದ ಗೋಪುರದ ಎತ್ತರ ಬಂದ್ಬಿಟ್ಟು ನೂರ ಅರವತ್ತೊಂದು ಅಡಿ ಎತ್ತರ ಇದೆ, ಮುನ್ನೂರ ಎಂಬತ್ತಡಿ ಉದ್ದ ಇದೆ, ಇನ್ನೂರ ಐವತ್ತಡಿ ಅಗಲ ಇದೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ. ದೇವಸ್ಥಾನದ ಟೋಟಲ್ ವಿಸ್ತೀರ್ಣ ಎಪ್ಪತ್ತು ಎಕರೆಕ್ಕಿಂತ ಜಾಸ್ತಿ ಇದೆ. ನಮ್ಮ ayodhya rammandir ಆಗ್ತಾ ಇದ್ದು two point seven seven hectare Ayodhya Rama Mandira ಆಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದ್ ರೌಂಡ್ ayodhya rammandir ಪ್ರದಕ್ಷಿಣೆ ಬರ್ಬೇಕು ಅಂದ್ರೆ ಸುಮಾರು ಒಂದು ಏಳ್ನೂರ ಐವತ್ತು ಮೀಟರ್ ಅಂದ್ರೆ ಸುಮಾರು ಒಂದು ಮುಕ್ಕಾಲು ಕಿಲೋಮೀಟರ್ ಬೇಕು ನಾವು ಪ್ರದಕ್ಷಿಣೆ ಬರ್ಬೇಕು ಅಂದ್ರೆ. ನಾವು ಪ್ರದಕ್ಷಿಣೆ ಮಾಡೋ ಜಾಗಗಳಲ್ಲಿ ಅಲ್ಲಲ್ಲೇ ಋಷಿ ಮುನಿಗಳು ಮತ್ತೆ ಪಾತ್ರಧಾರಿಗಳನ್ನ ಮುಂದಿನ ದಿನಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಅವರಾಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ದೇವರುಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಗಣಪತಿ ಅಡಿ ಪ್ರತಿಷ್ಠಾಪನೆ ಆಗಿದ್ದಾರೆ. ಹನುಮಂತ ದೇವರಾಗಿರ್ಬೋದು, ವಿಷ್ಣು ದೇವರಾಗಿರ್ಬೋದು, ಶಿವ ಆಗಿರ್ಬೋದು, ಮಾತೆ ಭಗವತಿ ಅಮ್ಮನವರಾಗಿರ್ಬೋದು, ಮತ್ತೆ ಸೂರ್ಯದೇವ. ಸೂರ್ಯ ವಂಶದವನೇ ರಾಮ, ಅದರಿಂದ ಸೂರ್ಯದೇವನ ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಸೂರ್ಯನ ಒಂದು ಕಿರಣ ಬಾಲರಾಮನ ಹಣೆ ಮೇಲೆ ಸ್ಪರ್ಶ ಮಾಡೋಂಗು ಸಹ ಮಾಡಿದರೆ ಅದು ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಮಾತ್ರ. ಈಗ ayodhyaಯಲ್ಲಿ ಮೊದಲನೇ ಮಾಡಿ ತನಕ ಮಾತ್ರ ಕಂಪ್ಲೀಟ್ ಆಗಿ ಇನ್ನು ಪೂರ್ಣಗೊಳ್ಳೋದಕ್ಕೆ ಒಂದಿಂದ ಒಂದೂವರೆ ವರ್ಷ ಆಗುತ್ತೆ. ಅದೇ ರೀತಿಯಲ್ಲಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯ ವಂಶದವನು. ಸೂರ್ಯ ಸರ್ವರಿಗೂ ಯಾವ ತರ ಬೆಳಕು ಕೊಡ್ತಾನೆ, ಅದೇ ರೀತಿ ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕನ್ನೋ ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ನಿರಂತರ ಪಯಣ ಮಾಡ್ತಾ ಬರ್ತಾ ಇದೀನಿ. ಇಷ್ಟೊತ್ತು ಕೇಳಿದಕ್ಕೆ ಶಿವ ಮತ್ತೆ ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.
ಸರ್, ಇಲ್ಲಿವರೆಗೂ ಈಗ ಎಷ್ಟು ಊರುಗಳಿಗೆ ನೀವು ಈ ಥರ ದೇವಸ್ಥಾನವನ್ನು ನಿರ್ಮಿಸಿ ದರ್ಶನ ಕೊಟ್ಟಿದ್ದೀರಿ?
ಸರ್, ಸುಮಾರು ಒಂದು ಹನ್ನೆರಡು ಜಿಲ್ಲೆಗಳಲ್ಲಿ ಪ್ರಜ ಪ್ರದರ್ಶನ ಕೊಟ್ಟಿದ್ದೀನಿ. ಸುಮಾರು ಎಪ್ಪತ್ತ ಏಳು ಜಾಗದಲ್ಲಿ ಪ್ರದರ್ಶನ ಮಾಡಿದ್ದೀನಿ. ಇನ್ನು ಮೂವತ್ತು ಜಾಗಗಳನ್ನ ಪ್ರೆಸೆಂಟ್ ಮಾಡ್ಬೇಕಂದ್ರೆ ಟೋಟಲ್ ನೂರ ಎಂಟು ಇಡಬೇಕು ಅಂತ ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿದ್ದೀನಿ. ಯಾಕಂದ್ರೆ ಭೀಷ್ಮನ ವ್ಯಕ್ತಿತ್ವ ಅನ್ನೋದು ಮಹಾಭಾರತದಲ್ಲಿ ಅದೇ ತರನೇ ಇತ್ತು. ಯಾವುದೇ ಕಷ್ಟ ಆಗ್ಲಿ ಸುಖ ಆಗ್ಲಿ ನಾನು ಮುಂದು ಮುಂದುವರ್ಸ್ಕೊಂಡು ಹೋಗ್ಲೇಬೇಕು, ಇಲ್ಲಾಂದ್ರೆ ಒಂದು ಸಾವನ್ನು ಸ್ವೀಕಾರ ಮಾಡ್ಬೇಕು, ಇಲ್ಲಾಂದ್ರೆ ನಾವ್ ಏನ್ ಪ್ರತಿಜ್ಞೆ ಮಾಡ್ತೇವೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆ ಉದ್ದೇಶಕ್ಕೆ ನಾನು ಮನೆ ಬಿಟ್ಟೆ ಎರಡು ಕಾಲು ವರ್ಷ ಆಯ್ತು ಹತ್ರ ಹತ್ರ. ಎರಡು ಕಾಲು ವರ್ಷದಿಂದ ನಿರಂತರ ಪಯಣ. ನಿರಂತರ ಪಯಣ ಅಂದ್ರೆ ನಾವು ಒಂದು ಜಾಗ ಕಂಪ್ಲೀಟ್ ಮಾಡ್ಬೇಕು, ನೆಕ್ಸ್ಟ್ ಇಮಿಡಿಯೇಟ್ ನಾ ನೆಕ್ಸ್ಟ್ ಪ್ಲೇಸ್ ಹೋಗ್ಲೇಬೇಕು. ಅದು ಹಬ್ಬ ಆಗ್ಲಿ, ಫಂಕ್ಷನ್ ಆಗ್ಲಿ, ಯಾವುದೇ ಆಗಿರ್ಲಿ, ನಿರಂತರವಾಗಿ ಎರಡು ಕಾಲು ವರ್ಷದಿಂದ ನಾವು ಪ್ರತಿದಿನ ಶ್ರೀರಾಮನವಮಿ ಮಾಡ್ತಾ ಬರ್ತಾ ಇದೀನಿ. ಯಾಕೆಂದ್ರೆ ಇಮಿಡಿಯೇಟ್ ನಾವು ಹಿಂದ್ ಹಿಂದಕ್ಕೆ ಹೋದಾಗ್ಲಿ ಅಥವಾ ಡಂಪ್ ಮಾಡಾಗ್ಲಿ ಅಥವಾ ಇರಂಗಿಲ್ಲ. ಒಳಗಡೆ ಗರ್ಭಗುಡಿಲೂ ಅಷ್ಟೇ ನಾವು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿನ ಸುಮಾರು ನಿರಂತರವಾಗಿ ಲೈಟ್ ಆಗ್ತಾ ಬಂದಿನಿ. ಅದರ ವಿಶೇಷತೆ ಇದು ಸುತ್ತ ಶ್ರೀರಾಮ ಜೈರಾಮ ಜೈ ಜಯರಾಮ ಅಂತ ಹೇಳ್ಬಿಟ್ಟು ಸುತ್ತ ಜಪಗಳು ನಡೆದಿದೆ. ಸುಮಾರು ಒಂದು ಮೂವತ್ತು ಜನ ಪೀಠಾಧಿಪತಿಗಳು ಇದನ್ನ ದರ್ಶನ ಮಾಡಿದ್ದಾರೆ. ಮತ್ತೆ ಇದರ ವಿಶೇಷತೆಗಳು ಸರ್ ಇದು. ಜೈ ಶ್ರೀರಾಮ್.
ಈಗ ನಿಮ್ಮ ಫಂಡಿಂಗ್ ಎಲ್ಲ ಯಾವ ಥರ?
ಇದು ಫಂಡಿ ಬಂದು ಇಂಡಿವಿಜುವಲ್ ಸರ್. ಇದು ಕೆಲವರು ಕೇಳ್ತಾರೆ, ಸಂಕಲ್ಪ ನೀವು ತಾನೇ ಮಾಡಿದ್ದು ಅಂತ ಕೇಳ್ತಾರೆ. ಬಟ್ ನಮ್ಮ ವೈಯಕ್ತಿಕ ಈಗ ನಾವು ಇವಾಗ ಪ್ರತಿಯೊಬ್ಬರು ಸಹ ಇವಾಗ ನಾವು ಇದನ್ನ ಹೇಳಿ ಹ್ಮ್ ಅರ್ಕೆ ಮಾಡ್ಕೊಂಡ್ಮೇಲೆ ಅವ್ರ ಜವಾಬ್ದಾರಿ ಇರುತ್ತೆ. ಅದಕ್ಕೋಸ್ಕರ ನಾವು ಸಂಕಲ್ಪ ಮಾಡಿದ್ರೆ ನನ್ನ ವೈಯಕ್ತಿಕವಾಗಿ ಖರ್ಚು ಮಾಡ್ತಾ ಬರ್ತೇನೆ. ನಾನು ಅಸಿಸ್ಟೆಂಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ, ಏನೋ ಸಣ್ಣ ಪುಟ್ಟ ದುಡ್ಡು ಉಳಿಸಿರ್ತೀನಿ, ಮಾಡ್ತಾ ಬರ್ತಾ ಇರ್ತೀನಿ. ಕೆಲವರು ನಿಸ್ವಾರ್ಥ ಸೇವೆ ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಏನಾರು ಕೈಲಾಗಿ ಕೊಟ್ಟಿದ್ದು ಅಂತ ತರ ಒಂದ್ ಸಾವಿರನೋ ಎರಡ್ ಸಾವಿರನೋ ಅವರು ದೇವಸ್ಥಾನದ ಕಮಿಟಿಯಿಂದ ಟ್ರಸ್ಟಿಂದ ಕೊನೆ ಹೋಗೋ ಟೈಮಲ್ಲಿ ಕೊಟ್ಟಿದ್ದುಂಟು. ಕೊಡ್ದಲೇ ಇರೋದು ಉಂಟಿದೆ. ಬಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಕೋಪ ಮಾಡ್ಕೊಳ್ಳೋದಾಗ್ಲಿ ಅಥವಾ ಏನೋ ಕೊಡಿ ಅಂತ ಕೇಳೋದಾಗ್ಲಿ ಇಲ್ಲ. ನನ್ನ ಉದ್ದೇಶ ಏನಪ್ಪ ಅಂದ್ರೆ ನೂರ ಎಂಟು ಕಡೆ ಇಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರತಿಜ್ಞೆ ಮಾಡಿದ್ರೆ ಅದು ನನ್ನ ಉದ್ದೇಶ.
ಆ ಉದ್ದೇಶ ಇಟ್ಕೊಂಡು ಇದನ್ನ ಪ್ರದರ್ಶನ ಮಾಡ್ತಾ ಬರ್ತಾ ಇದೀನಿ ಸರ್. ಇದು
ಈಗ ನೆಕ್ಸ್ಟ್ ಎಷ್ಟು ದಿವಸ ಇರ್ತೀರಾ ನಮ್ಮ ಮುದ್ದೇಬಿಹಾಳದಲ್ಲಿ?
ಸರ್ ಇವತ್ತು ಲಾಸ್ಟ್ ಇದೆ ಸರ್. ಇದು ಸುಮಾರು ಒಂದು ವೀಕ್ ಇಂದ ಪ್ರೆಸೆಂಟೇಷನ್ ಕೊಡ್ತಾ ಬರ್ತಾ ಇದೀನಿ. ನೆಕ್ಸ್ಟ್ ತಾಳಿಕೋಟೆಯಲ್ಲಿ ಪ್ರದರ್ಶನ ಇರುತ್ತೆ ಸರ್, ವಾಸವಿ ಮಂದಿರ.
ವಾಸವಿ ಮಂದಿರ.
ಹಾ, ವಾಸವಿ ಮಂದಿರದಲ್ಲಿ ಇರುತ್ತೆ.
ಈಗ ಶಾಲಾ ವಿದ್ಯಾರ್ಥಿಗಳು ಅವರು ಇವರು ಬಂದು ದರ್ಶನ ಕೊಟ್ಟಿದ್ದಾರಾ?
ಸುಮಾರು ಒಂದು ಏಳ್ನೂರು ಸ್ಕೂಲ್ಗಳು ಬಂದಿದೆ ಸರ್. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ನಮ್ದು ರಾಜ್ಯಾದ್ಯಂತ ಈ ಒಂದು ಸುಮಾರು ಒಂದು ಏಳ್ನೂರು ಶಾಲಾ ಮಕ್ಕಳುಗಳು ಬಂದಿದ್ದಾರೆ. ಕಾರಣ ಎಲ್ಲೆಲ್ಲಿ ಅಂತ ಹೇಳಿದ್ರೆ ನಾವು ಬೆಂಗಳೂರಲ್ಲಿ ಸುಮಾರು ಒಂದ್ ಮೂವತ್ತೈದು ನಲ್ವತ್ತು ಶಾಲೆಗಳು ಬಂದಿತ್ತು ಬೆಂಗಳೂರಲ್ಲಿ. ಬಟ್ ಆಮೇಲೆ ನಾವು ಬೇರೆ ಬೇರೆ ಪ್ರವಾಸಕ್ಕೆ ಅಂತ ಬರ್ತೀವಲ್ಲ, ನಾವೀಗ ಕೆಲವು ಕಡೆ ಶೃಂಗೇರಿ ಇಟ್ಟಿರ್ತೀವಿ ಅಥವಾ ಮಂತ್ರಾಲಯದಲ್ಲಿ ಇಟ್ಟಿರ್ತೀವಿ. ಆ ಶೃಂಗೇರಿ ಅಂತ ಬಂದ ನಾವು ಪ್ರೆಸೆಂಟ್ ಮಾಡಿದಾಗ ಅಲ್ಲಿ ಅಲ್ಲಿರೋ ಮಕ್ಕಳುಗಳು ಏನ್ ಮಾಡ್ತಾರೆ, ಈ ಟ್ರಿಪ್ ಅಂತ ಬಂದಿರ್ತಾರೆ, ಟ್ರಿಪ್ಗೆ ಅಂತ ಬಂದಿರ್ತಾರೆ ಸುಮಾರು ಸ್ಕೂಲ್ ಮಕ್ಕಳು. ಅಂತ ಟ್ರಿಪ್ ಬಂದಾಗೆಲ್ಲ ಮಕ್ಕಳನ್ನೆಲ್ಲ ಕೂಡ್ಸಿ ಇದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದು ಉಂಟಿದೆ ಸರ್. ಮತ್ತೆ ನಮ್ಗೆ ತಡಸ ಗಾಯತ್ರಿ ಮಠ ಅಂತ ಇದೆ, ಸುಮಾರು ಒಂದು ಇನ್ನೂರ ಐವತ್ತು ಶಾಲೆ ಮಕ್ಕಳು ಬಂದಿದ್ದಾರೆ. ಯಾವ ಟೈಮ್ ಅಲ್ಲಪ್ಪ ಅಂದ್ರೆ ಆ, ಡಿಸೆಂಬರ್ ಇಂದ ಸುಮಾರು ಜನವರಿ ಒಂದು ಹದಿನೈದು ತನಕ ಸುಮಾರು ಇನ್ನೂರ ಐವತ್ತು ಶಾಲೆ ಮಕ್ಕಳು ಬಂದಿದ್ದಾರೆ. ಅಷ್ಟು ಜನನು ಕೂಡ್ಸ್ಬಿಟ್ಟು ಅವ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೀನಿ. ಅಂದ್ರೆ ಬೆಳಗಾವಿ, ಬಾಗಲಕೋಟೆ, ಗುಲ್ಬರ್ಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಮತ್ತೆ ಧಾರವಾಡ ಆಗಿರ್ಬೋದು, ಹುಬ್ಳಿ ಆಗಿರ್ಬೋದು, ಮತ್ತೆ ಅಂತ ಕಡೆ ಎಲ್ಲ ಸುಮಾರು ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ ಸರ್.
Thank you.
ಇನ್ನ ಇದ್ರೆ.
ಇದು ರಾಘವೇಂದ್ರ ಮಂಟಪದಲ್ಲಿ ರಾಘವೇಂದ್ರ ಮಂಟಪದಲ್ಲಿ ayodhya ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ. ತಾವೆಲ್ಲ ದಯಮಾಡಿ ಬಂದು ನೋಡಿ ಸಂತೋಷ ಪಡ್ರಿ. ಈಗಾಗಲೇ ನಾವು ಇನ್ನೊಂದು ಒಂದು ವಾರ ಇರು ಅಂತ ಹೇಳ್ತಿದ್ದೇವೆ, ಇಲ್ಲ ನಾವು ತಾಳಿಕೋಟೆಗೆ ಹೋಗ್ಬೇಕಂತ, ತಾಳಿಕೋಟೆಗೆ ಐತಂತ. ತಾಳಿಕೋಟೆಗೆ ಯಾರ ತಾಳಿಕೋಟೆ ಭಾಗದಾಗಿದ್ರೆ ತಾಳಿಕೋಟೆ ಭಾಗದಾಗ ನೋಡ್ರಿ, ನೋಡಿ ತೃಪ್ತಿ ಪಡ್ರಿ. ಅಲ್ಲಿ ಹೋಗ್ಲಾರ್ದವ್ರು ಪಾಪ ಎಲ್ಲರೂ ಕೂಡಿ ನೋಡ್ರಿ ಅಂತ ದಯಮಾಡಿ ಕೈ ಮುಗಿದಕ್ಕೆ ವಿನಂತಿ ಮಾಡ್ತೀವಿ. ಅವರು ರಾಮ ಮಂದಿರ ಎರಡು ವರ್ಷ ಆಯ್ತಂತ ಊರು ಬಿಟ್ಟು. ಈಗ ವಯಸ್ಸಾದವರು, ಬಾಣಂತಿಯರು, ಹಿರಿಯರು ಎಲ್ಲ ಸಣ್ಣ ಮಕ್ಕಳು ಕೂಡಿ ನೋಡಿ ಈಗಾಗಲೇ ಒಂದುನೂರ ಒಂದು ನೂರ ಎಂಟು ಕಡೆ ಪ್ರತಿಷ್ಠಾಪನೆ ಮಾಡ ನೋಡು ಮಾಡ್ಬೇಕಂತ ಸಂಕಲ್ಪ ಪಟ್ಟಾರಂತ ಅವರು. ದಯಮಾಡಿ ತಾವೆಲ್ಲರೂ ನಾವು ಮುದ್ದೇಬಿಹಾಳದಲ್ಲಿ ನೋಡೀವಿ, ಅವ್ರಿಗೆ ನಾವು ಮುದ್ದೇಬಿಹಾಳದಲ್ಲಿ ಇನ್ನೊಂದು ಸ್ವಲ್ಪ ಇರು ಅಂತಂದ್ವಿ, ಇಲ್ಲ ನಾವು ತಾಳಿಕೋಟೆಗೆ ಹೋಗ್ಬೇಕಂತ ಹೇಳಿದ್ವಿ. ಅದ್ರ ಸಂಬಂಧ ಅವ್ರು ಮುಂದೆ ತಾಳಿಕೋಟೆಗೆ ಹೊಂಟಿದ್ರೆ ತಾಳಿಕೋಟೆ ಜನರು ಸ್ವಲ್ಪ ಹೆಚ್ಚಿನ ಆದ್ಯತೆ ಕೊಟ್ಟು ಎಲ್ಲರೂ ಆಜು ಬಾಜು ಸಹಕರಿಸಿ ಅಂತ ಕೈ ವಿನಂತಿ ಮಾಡ್ತಿದ್ವಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.